ಮೊಟ್ಟ ಮೊದಲ ಬಾರಿಗೆ ಫಸ್ಟ್ ಆಫ್ ಆಲ್ ಇಡೀ ಸಭಾಂಗಣದ ಪರವಾಗಿ ಮತ್ತು ಕರ್ನಾಟಕದ ಪರವಾಗಿ welcome back sir, Shivanna sir, welcome back. ಆಮೇಲೆ ನಾನು ನಾನೇನು ಮಾತಾಡೋದಾಗಲೇ Shivanna ಸರ್ ಮಾತಾಡಿದ್ರು, ಉಪ್ಪಿ ಸರ್ ಮಾತಾಡಿದ್ರು, Raj B Shetty ಮಾತಾಡಿದ್ರು ಮತ್ತು Arjun ಜ Janya ಅವ್ರು ಮಾತಾಡಿದ್ರು. ಎಲ್ಲರೂ ಈಗಾಗಲೇ ಮಾತಾಡೋದ್ರಿಂದ ನಿಮಗೆಲ್ಲ ಸಿನಿಮಾ ಬಗ್ಗೆ ಗೊತ್ತಿದೆ. ಮತ್ತು ನಾನು ಟೀಸರ್ ಆಗಿ ಒಂದು ಪ್ರೇಕ್ಷಕನಾಗಿ ನೋಡಿದ್ರಿಂದ ಅದ್ರ ಬಗ್ಗೆ ಎರಡು ಮಾತಾಡ್ತೀನಿ. ಉಪ್ಪಿ ಅವ್ರು ಕೇಳ್ತಾರೆ ಜೀನ್ಸ್ ಎಲ್ಲಿ ಸಿಗುತ್ತೆ ಅಂತ. ಟೀಸರ್ ಬಗ್ಗೆ ಅಫ್ಕೋರ್ಸ್ ಶಾಕ್ ಆಗಿದ್ದೀನಿ. ಕೆ ಮಂಜು ಅವ್ರು ಹೇಳ್ದಂಗೆ ರಮೇಶ್ ರೆಡ್ಡಿ ಅವರು ಆರ್ಡಿನರಿ ಪರ್ಸನ್ ಅಲ್ಲ, ಎಕ್ಸ್ಟ್ರಾರ್ಡಿನರಿ ಪರ್ಸನ್ನು. ಕ್ಯಾನಡಾಗೆ ಸಿ ಜಿ ಕೊಡೋದಕ್ಕಿಂತ ಮುಂಚೆನೆ ಇಲ್ಲೇ ಇಡೀ ಪಿಕ್ಚರ್ನ ಒಂದು ಸಿ ಜಿ ಮಾಡಿಸಿ ನೋಡುವಂಥ ನಿರ್ಮಾಪಕ ಮತ್ತು ನಿರ್ದೇಶಕ Arjun Janya ಅವರು. ಸೊ ಈಗಾಗಲೇ ಅವ್ರು ಸಿನಿಮಾ ನೋಡಿದ್ದಾರೆ, ಎಲ್ಲ ಕಂಪ್ಲೀಟ್ ಆಗಿ ಶೂಟ್ ಮಾಡೋಕ್ಕೂ ಮುಂಚೆನೆ ಸಿನಿಮಾ ನೋಡಿದ್ದಾರೆ. ಅದು ಪ್ರತಿಯೊಂದು ಫ್ರೇಮ್ ಫ್ರೇಮಲ್ಲೂ ಕಾಣ್ತಾ ಇದೆ. ಅದ್ಭುತವಾದ ಒಂದು ನಿರ್ದೇಶನ ಎದ್ದು ಕಾಣ್ತಾ ಇದೆ. ಯಾವುದೇ ಒಂದು ಹಾಲಿವುಡ್ ಸಿನಿಮಾಗೂ ಕಮ್ಮಿ ಇಲ್ಲ ಅಂತ ಇರೋಂಥ ಗ್ರಾಫಿಕ್ಸು. ಮತ್ತು ಸ್ವತಃ Arjun Janya ಅವ್ರ ಮ್ಯೂಸಿಕ್ ಡೈರೆಕ್ಟರ್ ಆದ್ರಿಂದ extraordinary fantastic background score, super. ಆಮೇಲೆ ಎಲ್ಲ ನಮ್ ನಿಮಗೆಲ್ಲ ಗೊತ್ತಿದೆ, ನಮಗೆಲ್ಲ ಗೊತ್ತಿದೆ ಒಂದು Shivanna ಅವರ ಒಂದು ಎನರ್ಜಿ. ಈ ಒಂದು ಫ್ರೇಮ್ ಆ ಎಂಟ್ರಿನಲ್ಲೇ ನೋಡಿದ್ವಿ, ಎಂಥ ಎಕ್ಸ್ಟ್ರಾರ್ಡಿನರಿ ಒಂದು ಎನರ್ಜಿ ಆ ಎಂಟ್ರಿ ನೋಡಿದ್ರೆ ಏನೇನು ಇರ್ಬೋದು ಅಂತ ಒಂದು ನಾವು ಆ ಕಲ್ಪನೆಗಾಗಲೇ ಹೋಗಿದ್ದೀವಿ. ಮತ್ತು ಉಪ್ಪಿ ಅವ್ರ ಬಗ್ಗೆ ನಾವಾಗಲೇ ನಾವೇನು ಮಾತಾಡೋದೇ ಬೇಡ, ಗೊತ್ತಿದೆ ಅವರ ನಿರ್ದೇಶನ, ಅವರ ನಟನೆ, ಒಂದೊಂದು ಸಿನಿಮಾಗೂ ಯಾವ ಥರ ವಿಭಿನ್ನವಾದ ಗೆಟಪ್ಪು ಮತ್ತು ಆ entry extraordinary getup sir. First time ಈ ಥರ ಒಂದು ಗೆಟಪ್ಪಲ್ಲಿ Upendra ಗೆಟಪ್ ನೋಡಿದೀವಿ, ಎ ಗೆಟಪ್ ನೋಡಿದೀವಿ, ಅದೆಲ್ಲದನ್ನು ಮೀರಿ ಇಲ್ಲಿ ಒಂದು ಫಾರ್ಟಿ ಫೈವ್ ಅಲ್ಲಿರೋ ಗೆಟಪ್ಪು ಸೂಪರ್. ಮತ್ತು ಸತ್ಯ ಹೆಗಡೆ ಅವರ ಪ್ರತಿಭೆ ಬಗ್ಗೆ ಎಕ್ಸ್ಟ್ರಾರ್ಡಿನರಿ ಒಂದೊಂದು ಫ್ರೇಮನ್ನು ಸೂಪರ್ ಆಗಿ ತೆಗೆದಿದ್ದೀರಾ. ಮತ್ತು Raj B Shetty, we all know that what a fantastic actor is. ಮತ್ತು ಈ ಇದರಲ್ಲಿ ಟೀಸರಲ್ಲೇ ಒಂದು ಝಲಕ್ಕಲ್ಲೇ ಗೊತ್ತಾಗುತ್ತೆ what a super actor is. ಮತ್ತು ನನಗೆ ಸಾಕಷ್ಟು ತುಣುಕುಗಳನ್ನ ಆಗಲೇ ರಮೇಶ್ ರೆಡ್ಡಿ ಅವರು ತೋರಿಸಿದ್ದಾರೆ. ಒಂದು ಅದ್ಭುತವಾದ ಒಂದು ಅದ್ಭುತವಾದ ಒಂದು most successful director from Bombay, ದೊಡ್ಡ ದೊಡ್ಡ ಹಿಟ್ ಕೊಟ್ರಂತ ಡೈರೆಕ್ಟ್ರು ಶಾರುಖ್ ಖಾನು, ಸಂಜಯ್ ದತ್ ಅವರು ಮತ್ತು ಅಮಿತಾಬ್ ಬಚ್ಚನ್ ಅವರು ಡೈರೆಕ್ಟ್ ಮಾಡಿರಂತ ಡೈರೆಕ್ಟರ್ನ ಕರೆಸಿದ್ದೆ ಅವ್ರ ಆಫೀಸ್ಗೆ. ಅವರು ಒಂದು ಕ್ಲಿಪ್ಪಿಂಗ್ಸ್ಗಳು ನೋಡಿ, ತುಣುಕುಗಳು ನೋಡಿ, Upendra ಅವರ ಫೈಟ್ ನೋಡಿ, Shivarajkumar ಅವರ ಎಂಟ್ರಿ ನೋಡಿ ಮತ್ತು ಸಾಕಷ್ಟು ಕ್ಲಿಪ್ಪಿಂಗ್ಸ್ ನೋಡಿ ಸುಸ್ತಾಗಿ ಅವರ ಆಫೀಸಿಂದ ಏರ್ಪೋರ್ಟ್ ತನಕ ಬರೀ ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ರು. ಯಾಕೆ ಸಿನಿಮಾಗೆ ಕನ್ನಡ ಪ್ರೇಕ್ಷಕರು ಬರ್ತಾ ಇಲ್ಲ ಅಂತಂದ್ರೆ, ಓ ಟಿ ಟಿ ನೋಡ್ಬಿಡ್ತಾರೆ ಅಂತಂದ್ರೆ ಈ ತರ ಸಿನಿಮಾ ಕೊಡ್ತಾ ಇಲ್ಲ ನಾವು ಅಂತ ಆ ಡೈರೆಕ್ಟರ್ ಹೇಳಿದ್, ನಾನ್ ಮಾತಲ್ಲ ಅದು. ಯಾಕಂತಂದ್ರೆ ಅವ್ರು ಹೇಳಿದ್ರು ನೋಡಿ ಎಷ್ಟು ಕುತೂಹಲ ಹುಟ್ಟಿಸುತ್ತೆ ಒಂದೊಂದು ಫ್ರೇಮ್ನು, ಒಂದೊಂದು ಶಾಟ್ನು ಮತ್ತು ಆ ಸಿ ಜಿಗಳು, ಆ ಕಂಪ್ಯೂಟರ್ ಗ್ರಾಫಿಕ್ಸು ಅದ್ಭುತ. Arjun Janya ಅವರೇ, super. And we can't believe in the teaser itself that you are not a one time director, one film director. Extraordinary, fantastic, congrats you. ಆ ಡೈರೆಕ್ಟರ್, ಬಾಂಬೆ ಡೈರೆಕ್ಟರ್ ಮಾತಾಡಿದ್ದು ನಾನು ಮತ್ತೆ ಫೋನ್ ಮಾಡಿ ರಮೇಶ್ ರೆಡ್ಡಿ ಅವ್ರಿಗೆ ಏರ್ಪೋರ್ಟ್ ಇಂದ ಹೇಳಿದೆ, ಸೂಪರ್, ಈ ತರ ಸಿನಿಮಾ ಬಂದ್ರೆ ಥಿಯೇಟರ್ಗೆ ನುಗ್ತಾರೆ ಕನ್ನಡಿಗರು ಅಷ್ಟೇ ಅಲ್ಲ, ಇಡೀ ಭಾರತದವ್ರು ನುಗ್ತಾರೆ, ಸೂಪರ್ ಸರ್ ಅಂತ ಅಂದ್ಬಿಟ್ಟು ಅವ್ರು ಏರ್ಪೋರ್ಟ್ ಇಂದ ಮತ್ತೆ ಫೋನ್ ಮಾಡೋರು ರಮೇಶ್ ರೆಡ್ಡಿ ಅವ್ರಿಗೆ. ಮತ್ತು ಈ ತರ ಒಂದು ಸಿನಿಮಾ ಮಾಡಿರೋಂಥ ರಮೇಶ್ ರೆಡ್ಡಿ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಅಂಡ್ thank you ನನಗೆ ಮಾತಾಡಿದ್ದಕ್ಕೆ, ಎರಡು ಮಾತು ಕೊಟ್ಟಿದ್ದಕ್ಕೆ. ಇಡೀ ಮಾಧ್ಯಮದವ್ರಿಗೆ ಮತ್ತು ಎಲ್ಲರಿಗೂ ಅಷ್ಟೇ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬದ ಫ್ಯಾಮಿಲಿ ಎಲ್ಲ ಬಿಟ್ಟು ಬಂದಿದ್ದೀರಾ ಅಂದ್ರೆ ಒಂದು ನಿಜವಾಗ್ಲೂ ಆ ಒಂದು ನ್ಯಾಯ ಒದಗಿಸಿದ್ದೀರಾ forty five teaser. Thank you very much.